ಬಲಿಜ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿ ನಿಲಯಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ Bagepalli, ಚೇಳೂರು ಮತ್ತು ಗುಡಿಬಂಡೆ ತಾಲೂಕುಗಳಲ್ಲಿ ಪ್ರಥಮ ಪಿಯುಸಿ ಯಾವುದೇ ವಿವಿಧ ಪದವಿ ವ್ಯಾಸಂಗ ಮಾಡುತ್ತಿರುವ ಅರ್ಹ ಬಲಿಜ ಸಮುದಾಯದ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿ ನಿಲಯ ಪ್ರವೇಶಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ತಾಲೂಕು ಬಲಿಜ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಎಂದು ತಾಲೂಕು ಬಲಿಜ ಸೇವಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಬಿಆರ್ ನರಸಿಂಹನಾಯ್ಡು ಹೇಳಿದ್ದಾರೆ. ಪಟ್ಟಣದ ಸಂತೆ ಮೈದಾನದಲ್ಲಿ ಇರುವ ಬಲಿಜ ಸೇವಾ ಚಾರಿಟೇಬಲ್ ಟ್ರಸ್ಟ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಲಿಜ ಸಮುದಾಯದ ಬಾಲಕರಿಗೆ ಮಾತ್ರ ಪ್ರವೇಶ ಕಲ್ಪಿಸಲು ಉದ್ದೇಶಿಸಲಾಗಿದ್ದು, ಪ್ರಾರಂಭದಲ್ಲಿ ಐವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಕಲ್ಪಿಸಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಮತ್ತು ರಾತ್ರಿ ಊಟ ವ್ಯವಸ್ಥೆ, ಪ್ರತಿದಿನ ವ್ಯವಸ್ಥೆ ಇರುತ್ತದೆ ಎಂದು ಹೇಳಿದ್ದಾರೆ. ಮಾಜಿ ಪುರಸಭೆ ಸದಸ್ಯ ಡಿಬಿ ನಾರಾಯಣಪ್ಪ ಅವರು ಪರಿಶ್ರಮದಿಂದ ಸಂತೆ ಮೈದಾನದಲ್ಲಿ ನಿವೇಶನ ಪಡೆದು ನೂತನ ವಿನ್ಯಾಸದೊಂದಿಗೆ ಉತ್ತಮ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಮಾಜಿ ವಿಧಾನ ಪರಿಷತ್ ಸದಸ್ಯ ಸಿಆರ್ ಮನೋಹರ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಮಲಿಂಗಪ್ಪ ಮತ್ತಿತರ ದಾನಿಗಳ ಸಹಾಯದಿಂದ ನೂತನ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ಈ ಕಟ್ಟಡದಲ್ಲಿ ಹದಿಮೂರು ಕೊಠಡಿಗಳು ನಿರ್ಮಾಣ ಮಾಡಲಾಗಿದ್ದು, ಪ್ರತಿ ಕೊಠಡಿಯಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಉಳಿದುಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ ಹಾಗೂ ಇತರೆ ಸೌಲಭ್ಯಗಳನ್ನು ಹೊಂದಿಸಲಾಗಿದೆ ಎಂದು ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟಿಗಳಾದ Srinivasa Appayya Babu, L I C V Venkataramanappa, D N Raghunath, finance Venkatesh, Kothapalli Narayanaswamy ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi ಟಿವಿ, Bagepalli.
ಈಗ ಈ ವರ್ಷ ಮತ್ತೊಮ್ಮೆ ನಾವು ಜೂನ್ ಇಪ್ಪತ್ತೈದಕ್ಕೆ ಕೊನೆ ದಿವಸ, ಅರ್ಜಿ ಸಲ್ಲಿಸಲು ಕೊನೆ ದಿವಸ ಎಲ್ಲ ತೀರ್ಮಾನ ಮಾಡಲಾಗಿದೆ. ತದನಂತರ ಅರ್ಜಿ ಬಂದ ನಂತರ ಅರ್ಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಓದಲು, ಹಾಸ್ಟೆಲ್ನಲ್ಲಿ ಇರಲು ಅವಕಾಶ ಮಾಡಿಕೊಡೋದು. ಇದು ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಮಾತ್ರ ಆಗ್ತದೆ. ಎಲ್ಲ ಟ್ರಸ್ಟ್ನ ಒಂದು ಸಭೆ ಸಭೆ ಮಾಡಿ ತೀರ್ಮಾನ ತಗೊಳ್ಳಲಾಗಿದೆ. ಇವತ್ತು ನಮ್ಮ ಪದಾಧಿಕಾರಿಗಳು ನಾವೆಲ್ಲ ಸೇರಿ ದಿನಾಂಕ ನಿಗದಿಪಡಿಸಿದ್ದೀವಿ. ಕೊನೆ ದಿನಾಂಕ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು. ಈ ದಿವಸ ಒಳಗಡೆ ಅರ್ಜಿ ಸಲ್ಲಿಸಬೇಕಾಗ್ತದೆ. ಅದು ತದನಂತರ ಅರ್ಜಿಗಳನ್ನು ಸ್ಕ್ರೂಟಿನಿ ಮಾಡಿ ಜುಲೈ ಫಸ್ಟ್ ವೀಕ್ನಲ್ಲಿ ಹಾಸ್ಟೆಲನ್ನು ಪ್ರಾರಂಭ ಮಾಡ್ತೀವಿ. ಕೇವಲ ವಿದ್ಯಾರ್ಥಿನಿಗೆ ಇಲ್ಲ, ವಿದ್ಯಾರ್ಥಿಗಳಿಗೆ ಮಾತ್ರ, ವಿದ್ಯಾರ್ಥಿಗಳಿಗೆ ಮಾತ್ರ. ಯಾಕೆಂದರೆ ಹೆಣ್ಮಕ್ಳಿಗೆ ನಾವು ಮಾಡಿಲ್ಲ, ಗಂಡು ಮಕ್ಕಳಿಗೆ ಇದೊಂದು ಅವಕಾಶ ಮಾಡಿಕೊಡ್ತೀವಿ. ಎಲ್ಲರ ಒಂದು ಸಹಕಾರದಿಂದ ನಾವು ಈ ಹಾಸ್ಟೆಲ್ ಕಟ್ಟಿದ್ದೀವಿ. ಇವತ್ತು ಈ ಹಾಸ್ಟೆಲ್ ಕಟ್ಟಬೇಕಾದ್ರೆ ನಮ್ಮ ಮುಖ್ಯವಾಗಿ ನಮ್ಮ ಮನೋಹರ್ ಅವರು, ಮನೋಹರ್ ಮುಖ್ಯವಾಗಿ ಮನೋಹರ್ ಮೇಜರಾಗಿ ಮೂವತ್ತ್ನಾಲ್ಕು ಲಕ್ಷ ಇಪ್ಪತ್ತೆಂಟು ಲಕ್ಷ ಅವರು ದಾನವಾಗಿ ಕೊಡುಗೆ ನೀಡಿದ್ದಾರೆ. ಅದೇ ರೀತಿಯಾಗಿ ರಾಮಲಿಂಗಪ್ಪ ಒಂದು ಐದು ಲಕ್ಷ ಕೊಟ್ಟಿದ್ದಾರೆ. ನಮ್ಮ ಸದಸ್ಯರದೆಲ್ಲ ಸೇರಿ ಸುಮಾರು ಒಂದು ಆವಾಗ ಎರಡು ಲಕ್ಷ ಟೋಟಲಿ, ಇವಾಗ ಒಂದು ಹದಿನೈದು ಹದಿನಾರು ಲಕ್ಷ ಆಗಿದೆ. ಆ ಈ ಹಣದಿಂದ ನಾವು ಹಾಸ್ಟೆಲ್ ಕಟ್ಟಿ ನಿರ್ಮಿಸಲಾಗಿದೆ. ಇದನ್ನು ಹಿಂದೆ ನಮಗೆ ಸ್ಥಳ ಪುರಸಭೆಯಿಂದ ಮಾಡಿಕೊಟ್ಟಿತ್ತು. ಆವಾಗ ಸದಸ್ಯರಾದಂತಹ ವೀರಾಣಪ್ಪನವರು, ಬಿ ಸಂಜೀವಪ್ಪನವರು, ಮತ್ತು ನಾನು ಇದ್ದೆ. ಹಾಗೆ ನಮ್ಮ ಬಿ ಎನ್ ವೆಂಕಟಸ್ವಾಮಿ ಇವರೆಲ್ಲ ಇದ್ದಾಗ ಈ ಒಂದು ಬಡ ವಿದ್ಯಾರ್ಥಿಗಳಿಗೆ, ಸಮಾಜದ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಅವತ್ತು ಇವರು ಈ ಪುರಸಭೆಯಿಂದ ನಮಗೆ ಇದನ್ನು ಹಾಸ್ಟೆಲ್ಗಾಗಿ ಗ್ರ್ಯಾಂಟ್ ಮಾಡಿದ್ರು. ಅದಾದ ನಂತರ ಇದು ಕಟ್ಟಡ ಟ್ರಸ್ಟ್ ಮಾಡಿಕೊಂಡು ಕಟ್ಟಡ ನಿರ್ಮಿಸಿದ್ವಿ. ಎಲ್ಲರೂ ಈ ಅವಕಾಶವನ್ನು ನಮ್ಮ ಸಮಾಜದ ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರು ಅರ್ಹರು.